ನಮಸ್ಕಾರ ಪ್ರಿಯ ವೀಕ್ಷಕರೇ, ಡಿ ಡಿ ಸೂಪರ್ ನ್ಯೂಸಿಗೆ ಸ್ವಾಗತ. ದಿನಾಂಕ ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಸುಲ್ತಾನ್ಪುರ ಗ್ರಾಮದಲ್ಲಿ ಬೆಳಿಗ್ಗೆ ಶ್ರೀ ದುಂಡೇಶ್ವರ ದೇವಸ್ಥಾನದ ಬೌಂಡ್ರಿ ಕಟ್ಟಡ ಹಾಗೂ ನಿರ್ಮಾಣ ಪೂಜೆ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮವನ್ನು ನೆರವೇರಿಸಿದವರು ಕುರ್ಚಿ ಮತಕ್ಷೇತ್ರದ ಶಾಸಕರಾದ ಶ್ರೀ ಮಹೇಶ್ ತಮ್ಮಣ್ಣವರು. ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಪೂಜೆಯನ್ನು ನೆರವೇರಿಸಿತು. ಸುಮಾರು ಐದು ಲಕ್ಷ ವೆಚ್ಚದಲ್ಲಿ ಕಟ್ಟಡ ನಿರ್ಮಾಣ ಮಂಜೂರು ಮಾಡಿ ತಂದಿರುವ ಶಾಸಕರು ಹಾಗೂ ಮುಗಳಖೋಡದಿಂದ ಮಹಾಲಿಂಗಪುರ ಮಾರ್ಗ ಮಧ್ಯದಲ್ಲಿ ರಸ್ತೆ ಕಾಮಗಾರಿ ಗುದ್ದಲಿ ಪೂಜೆ ನಡೆಯಿತು. ಕುರ್ಚಿ ಮತಕ್ಷೇತ್ರದ ಶಾಸಕರಾದ ಶ್ರೀ ಮಹೇಶ್ ತಮ್ಮಣ್ಣವರು ಅವರು ತಮ್ಮ ತಮ್ಮ ಹಸ್ತದ ಈ ಗುದ್ದಲಿ ಪೂಜೆಯನ್ನು ನೆರವೇರಿತು. ಸುಮಾರು ಹದಿನೈದು ನೂರು ಉದ್ದದ ಈ ರಸ್ತೆಯ ಹುಕ್ಕೇರಿ ತೋಟದವರೆಗೂ ಈ ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯ ವ್ಯಕ್ತಿಗಳು ಇದ್ದರು. ಶ್ರೀ ಗುರುಪಾದ್ ಚೌಲ, ಅಶೋಕ್ ಚೌಲ, ಶ್ರೀ ಮಲ್ಲಪ್ಪ ಮೋಶಿ, ಶ್ರೀ ಏಕನಾಥ್ ಮೋಶಿ, ಶ್ರೀ ತಮ್ಮಣ್ಣ ನಾಯಕ್, ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ್ ಕಾನಗೌಡ್, ಶ್ರೀ ಶಂಕರ್ ಕಾನಗೌಡ್, ಶ್ರೀ ಸದಾಶಿವ ಗೋಕಾಕ್, ಶ್ರೀ ಮಲ್ಲಪ್ಪ ಗೋಕಾಕ್, ಶ್ರೀ ಮಾಧವಾನಂದ ಹಳ್ಳೂರ್, ಅಡ್ವೊಕೇಟ್ ಶ್ರೀ ಶಿವಾನಂದ ಚೌಗಲ, ಶ್ರೀ ಗೌಡಪ್ಪ ಪಾಟೀಲ್, ಶ್ರೀ ದುಂಡಪ್ಪ ಪಾಟೀಲ್, ಶ್ರೀ ಬಸಪ್ಪ ಮಲ್ಲಾಪುರ್, ಶ್ರೀ ಈಶ್ವರ್ ಪಾಟೀಲ್, ಶ್ರೀ ರಾಜು ಹುಕ್ಕೇರಿ, ಶ್ರೀ ಎಂ ಎಸ್ ಕುಲಗುಡ್, ಶ್ರೀ ಶ್ರೀಕಾಂತ್ ಪಾಟೀಲ್, ಶ್ರೀ ಯಲ್ಲಪ್ಪ ಮಾದರ್, ಶ್ರೀ ಲಕ್ಕಪ್ಪ ಮಾದರ್, ಶ್ರೀ ಹನುಮಂತ ಐನಾಪುರ್ ಹಾಗೂ ಇನ್ನೂ ಅನೇಕ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಪರಶುರಾಮ್ ಪಡೆಗಳು, D D Super News, Belagavi. ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.